ನಿನ್ನೆ ದಿವಸ ನಮ್ಮ ಗೋಕಾಕ್ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಮದಾಪುರ ರಸ್ತೆಯಲ್ಲಿ ಈ ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥ ಕಬ್ಬಿನ ಗ್ಯಾಂಗಿನ ಒಂದು ಕುಟುಂಬ ಗಂಡ ಹೆಂಡತಿ ಮತ್ತು ಈ ಗಂಡನ ಕುಡಿತದ ವಿಚಾರವಾಗಿ ಜಗಳ ಆಗಿ ಗಂಡನಾದಂಥ ಬಾಲಾಜಿ ಜಂಗ್ಲೆ ಅನ್ನೋನು ಹೆಂಡತಿಯಾದಂಥ ಮೀರಾಬಾಯಿ ಜಂಗ್ಲಿ ಅನ್ನೋಳಿಗೆ ಆ, ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ್ದಾನೆ. ಈ ವಿಚಾರವಾಗಿ ನಮ್ಮ ಗೋಕಾಕ್ ಗ್ರಾಮಾಂತರ ಪೊಲೀಸ್ ಠಾ ಗ್ರಾಮೀಣ ಪೊಲೀಸ್ ಠಾಣೆಯವರು ಒಂದು ಎಫ್ ಐ ಆರ್ನ ದಾಖಲಿಸಿ ಮುಂದಿನ ತನಿಖೆಯನ್ನು ಕೈಗೊಂಡಿದ್ದಾರೆ. ಇವರು ಮೂಲತಃ ಆ, ಮಹಾರಾಷ್ಟ್ರ ಜಿಲ್ಲೆ ಯಾವತ್ಮಾಳ, ಮಹಾರಾಷ್ಟ್ರ ರಾಜ್ಯದ ಯಾವತ್ಮಾಳ್ ಜಿಲ್ಲೆಯವರು. ಅಲ್ಲಿಂದ ಅವರ ಕುಟುಂಬದ ಆ, ಪ- ಕುಟುಂಬದವರು ಬಂದ್ಬಿಟ್ಟು ಇವತ್ತು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮುಂದಿನ ತನಿಖೆ ಕೈಗೊಂಡಿದ್ದಾರೆ ಕೈಗೊಂಡುತ್ತಾ ಇದ್ದೀವಿ.
ಸರ್, ಆ ಮಕ್ಕಳು ಯಾರು ಈಗ ನಿರ್ವಹಣೆ ಮಾಡ್ತಾ ಇದಾರೆ? ಸಣ್ಣ ಮಕ್ಕಳು ಇದ್ರು ಸರ್.
ಈಗ ಅವ್ರನ್ನ ಹೆಂಡತಿಯ ಕುಟುಂಬದವರಿಗೆ ಅಥವಾ ಈ ಗಂಡನ ಕುಟುಂಬದವರಿಗೆ ನಾವು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಅದು ಲೀಗಲ್ ಪ್ರೊಸೆಸ್ಸು. ಅದನ್ನು ಯಾರ ಕುಟುಂಬದವ್ರು ಬೇಕಾದರೂ ಲೀಗಲಿ ಪ್ರೊಸೆಸ್ ಫಾಲೋ ಮಾಡಿಕೊಂಡು ತಗೋಬೋದು. ಸದ್ಯಕ್ಕಂತೂ ಅವರ ಹೆಂಡತಿಯ ಕುಟುಂಬದವರಿಗೆ ಕೊಡ್ತಾ ಇದ್ದೀವಿ.
ಸರ್, ಅದು ಏನೋ ವಿಡಿಯೋ ಮಾಡಿದ್ರು ಅಂತ ಹೇಳಿ ಮಾಡಿದ್ರು ಅಂತ ಹೇಳಿ.
ಮೊಬೈಲ್ ವಿಡಿಯೋ ಐತೆ, ಲೈವ್ ವಿಡಿಯೋನು ಮಾಡಿ ಮರ್ಡರ್ ಮಾಡ್ಯಾನ ನಾವು.
ಮರ್ಡರ್ ಮಾಡೋದನ್ನ ವಿಡಿಯೋ ಮಾಡಿದ್ದಾರೆ.
ಅವರು ಅಕ್ಕಪಕ್ಕ ಏನು ಆ ಕಬ್ಬಿನ ಗ್ಯಾಂಗ್ನಲ್ಲಿದ್ದರು, ಅವರು ಕೆಲವೊಂದಿಷ್ಟು ಜನ ಬಿಡಿಸ್ಲಿಕ್ಕೆ ಹೋದರು. ಇವನು ಎಲ್ಲರ ಜೊತೆ ಹುಚ್ಚರ ಥರ ವರ್ತಿಸ್ತಿದ್ದ. ಆ ಸಂದರ್ಭದಲ್ಲಿ ಅವರು ವಿಡಿಯೋ ಮಾಡಿರೋದಂತೂ ನಿಜ ಇದೆ.
ಏನ್ ಕಾರಣ?
ಅದೇ ಅವನು ತುಂಬ ಕುಡಿತಾ ಇದ್ದ, ಮತ್ತು ಈ ದುಡ್ದಿದ್ದೆಲ್ಲ ಕುಡಿತಕ್ಕೆ ಹಾಳು ಮಾಡ್ತಾ ಇದ್ದ. ಹೆಂಡತಿ ತಾನು ದುಡ್ದಿದ್ದು ಕೂಡ ಅವನಿಗೆ ಕೊಡ್ತಾ ಇದ್ಲು. ಈ ವಿಚಾರವಾಗಿ ನೀನು ಕುಡಿಯೋದನ್ನ ನಿಲ್ಲಿಸ್ಬೇಕು, ನೀನು ಮನೆ ಖರ್ಚಿಗೆ ದುಡ್ಡು ಕೊಡಬೇಕು ಅನ್ನೋಂಥದ್ದು ಅವರಿಬ್ಬರ ಮಧ್ಯೆ ವಾದ ವಿವಾದ ಮುಂಚೆಯಿಂದನೂ ನಡೀತಾ ಇತ್ತು. ಸೊ ನಿನ್ನೆ ದಿವಸ ಆಗಿರುವಂಥದ್ದನ್ನು ಅಲ್ಲಿ ಆ, ಪ್ರತ್ಯಕ್ಷದರ್ಶಿಗಳು ನಮಗೆ ಹೇಳಿದ್ದಾರೆ.
Thank you.